Welcome to Wishful Aduge Mane.
Welcome to wishful Aduge Mane.
ಇವತ್ತು ಆಶಾ ನಾ ಇಲ್ಲಿ ಮೊಳಕೆನ ಕಟ್ಕೊಂಡು ಇಟ್ಕೊಂಡಿದ್ದೀನಿ, ಮುಖಣಿ ಮೊಳಕೆನ.
ಹಾಂ ಹಾಂ ಹಾಂ
ಇದು ಸ್ಪ್ರೌಟ್ಸ್ ಅಂತಾರೆ, ತುಂಬ ಹೆಲ್ದಿ ಪ್ರೋಟೀನ್ ರಿಚ್ ರೆಸಿಪಿ ಇದು.
ಹಾಂ
ಬಟ್ ಈ ಮೊಳಕೆಯಿಂದ ಪಲ್ಯ ಸಾಗು ಎಲ್ಲ ಮಾಡಿದ್ರು ಮಕ್ಕಳು ತಿನ್ನಲ್ಲ.
ಹ್ಞೂ ಹೌದು.
ಹಾಗಾಗಿ ಇವಾಗ ಒಂದು ಹೊಸ ರೆಸಿಪಿನ ಮಾಡೋಣ ಮಹಾರಾಷ್ಟ್ರ ಸ್ಟೈಲಲ್ಲಿ.
ಹ್ಞೂ
ಇವತ್ತು ಈ ಮೊಳಕೆಯಿಂದ ತುಂಬ ಹೆಲ್ದಿ ರೆಸಿಪಿ, ಜಟ್ಪಟ್ ಅಂತ ಆಗುವಂಥ ರೆಸಿಪಿ, ಕಡಿಮೆ ಇಂಗ್ರೀಡಿಯೆಂಟ್ಸು, ಮೇನ್ ಯಾವುದೇ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಬೇಕಂತೇನಿಲ್ಲ, ಮನೇಲಿ ಇರುವಂಥ ಸ್ಪೈಸಸನ್ನು ಯೂಸ್ ಮಾಡಿಬಿಟ್ಟು ಮಾಡುವಂಥ ರೆಸಿಪಿ.
ಹ್ಞೂ ಹಾಂ ಹಾಂ
ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಇವಾಗ ಒಂದು ಕುಕ್ಕರ್ ಬಾಣಲಿನ ಇಟ್ಕೊಂಡಿರೋದು ಆಶಾ.
ಹ್ಞೂ
ಈ ಕುಕ್ಕರ್ ಬಾಣಲಿ ಒಳಗಡೆ ನಾವು ಇಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ.
ಒಂದು 2 ಸ್ಪೂನ್ ಹಾಕ್ಕೊಂಡಿದ್ಯಾ ಪ್ರತಿಭಾ?
ಹಾಂ ಹೌದು, 2 ಸ್ಪೂನ್ ಎಣ್ಣೆ.
ಹ್ಞೂ
ಇಲ್ಲಿ ನಾನು ಬೆಳ್ಳುಳ್ಳಿ, ಶುಂಠಿ ಮತ್ತು ಒಣ ಕೊಬ್ಬರಿನ ತಗೊಂಡಿರೋದು.
ಹ್ಞೂ ಹ್ಞೂ
ಈ 3 ಐಟಮ್ಸು ಕಂಪಲ್ಸರಿ ನಾವು ಮಾಡುವಂಥ ರೆಸಿಪಿಗೆ ಬೇಕು, ಅವಾಗಷ್ಟೇ ಒಳ್ಳೆ ಫ್ಲೇವರ್ ಬರುತ್ತೆ.
ಹಾಂ ಹಾಂ ಈ ರೆಸಿಪಿಗೆ ಒಣಕೊಬ್ಬರಿ ಚೆನ್ನಾಗಿರತ್ತೆ. ಹಾಂ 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 ಹ್ಞೂ
ಹೌದು, ಹಸಿ ಕೊಬ್ಬರಿ ಹಾಕೋಂಗಿಲ್ಲ, ಒಣ ಕೊಬ್ಬರಿನೇ ತಗೋಬೇಕು. ಸೊ ನೋಡಿ, ಇವಾಗ ಬೆಳ್ಳುಳ್ಳಿ ಮತ್ತು ಶುಂಠಿದು ಕ್ವಾಂಟಿಟಿ ಜಾಸ್ತಿ ಇರಬೇಕು. ಅದನ್ನು ನಾವು ಹಾಕೊಂಡು ಇದನ್ನ ಒಂದು ಸ್ವಲ್ಪ ಹುರ್ಕೊಳ್ಳೋಣ.
ಹ್ಞೂ ನೋಡಿ, ಇದಿಷ್ಟು ಫ್ರೈ ಆದಮೇಲೆ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಕೊಬ್ಬರಿ ಕೆಂಪಾಗಿದೆ ಅಲ್ಲ, ಈರುಳ್ಳಿನೂ ಅದೇ ಥರ ಫ್ರೈ ಮಾಡ್ಕೊಬೇಕು.
ಈರುಳ್ಳಿನೂ ಕೆಂಪದಾಗಿ ಆಗೋ ತನಕ ಹುರ್ಕೋಬೇಕು ಆಶಾ, ಅವಾಗ ಅಷ್ಟೇ.
ಹೌದು, ನಾವು ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಚೆನ್ನಾಗಿ ಬರುತ್ತಲ್ಲ ಟೇಸ್ಟು.
ಹೌದು, ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಅದು, ಮತ್ತು ಹಸಿ ವಾಸನೆ ಹೋಗಿರುತ್ತಲ್ಲ.
ಹ್ಞೂ ಹಾಂ ಹಾಂ
ಸೊ ಈರುಳ್ಳಿನೂ ಕೆಂಪದಾಗಿ ಆಗೋ ತನಕ ಹುರ್ಕೊಳ್ಳೋಣ.
ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಇವಾಗ ಟೊಮೊಟೊನ ಸೇರಿಸ್ಕೊಬೇಕು.
ಟೊಮೆಟೊನೂ ಸಹ ಆಶಾ ಚೆನ್ನಾಗಿ ಸಾಫ್ಟ್ ಆಗೋ ತನಕ ನಾವು ಇದನ್ನ ಹುರ್ಕೋಬೇಕು.
ಹಾಂ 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 ಹಾಂ
ಯಾಕಂದರೆ ಎಷ್ಟು ಚೆನ್ನಾಗಿ ಹುರ್ಕೋತೀವಿ ಅಷ್ಟೇ ಚೆನ್ನಾಗಿ ಇದ್ರದ್ದು ಪೇಸ್ಟು ಆಗುತ್ತೆ, ಆಮೇಲೆ ಫ್ಲೇವರು ತುಂಬ ಚೆನ್ನಾಗಿ ಕೊಡುತ್ತೆ.
ಹಾಂ ಹಾಂ ಹಾಂ
ಸೊ ಇದನ್ನೆಲ್ಲ ಟೊಮೆಟೊನು ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಬರೋಣ.
ನೋಡಿ, ಟೊಮೊಟೊ ಕೂಡ ಸಾಫ್ಟ್ ಆಗಿದೆ.
ಇದೆಲ್ಲ ಚೆನ್ನಾಗಿ ಬೈದಿದೆ ಅಲ್ಲ, ಇವಾಗ ಸ್ಟೋವ್ನ ನಾವು ಆಫ್ ಮಾಡ್ಕೊಳ್ಳೋಣ ಆಶಾ.
ಹ್ಞೂ
ಆಫ್ ಮಾಡಿಕೊಂಡು ಇದು ಕಂಪ್ಲೀಟಾಗಿ ಕೋಲ್ಡ್ ಆಗೋಕೆ ಬಿಡೋಣ.
ಹಾಂ
ಇದು ಕಂಪ್ಲೀಟಾಗಿ ಕೋಲ್ಡ್ ಆಗೋಣ ನಾವು ಇದನ್ನು ಮಿಕ್ಸಿಯಲ್ಲಿ ಹಾಕೊಂಡು ರುಬ್ಕೊಂಡು ಬರೋಣ.
ಹ್ಞೂ ನೋಡಿ, ಇವಾಗ ನಾವು ಹುರಿದಿದ್ವಲ್ಲ ಮಸಾಲ, ಅದನ್ನು ಈ ಥರ ಪೇಸ್ಟ್ ಮಾಡ್ಕೊಂಬಂದಿದ್ದೀವಿ.
ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ನಾವಿಲ್ಲಿ ರುಬ್ಕೊಂಡು ಬಂದಿರೋದು ಆಶಾ.
ಹ್ಞೂ ಹ್ಞೂ
ಇವಾಗ ನೋಡಿ, ನಾವೇನು ಹುರ್ಕೊಂಡಿದ್ವಲ್ಲ ಮಸಾಲೆ, ಅದೇ ಬಾಣಲಿ ಒಳಗಡೆನೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ.
ಹಾಂ
ಸ್ವಲ್ಪ ಎಣ್ಣೆನ ಹಾಕೊಂಡು ಇದ್ರ ಒಳಗಡೆ ನಾವು ಒಂದು ಸ್ವಲ್ಪ ಸಾಸಿವೆ ಮತ್ತು ಒಂದು ಸ್ವಲ್ಪ ಜೀರಿಗೆನ ಹಾಕೊಳ್ಳೋಣ. ಇವಾಗ ನಾವು ಇದು ನಾವೇನು misal ಮಾಡ್ತಾ ಇದೀವಲ್ಲ ಅದಕ್ಕೆ ಒಗ್ಗರಣೆ ಹಾಕೋಬೇಕು.
ಹ್ಞೂ
ಇದು ಮಹಾರಾಷ್ಟ್ರದ ಫೇಮಸ್ ರೆಸಿಪಿ misal ಪಾವ್ ಅಂತ.
ಹಾಂ ಹಾಂ ಮಿಕ್ಸಲ್ ಪಾವ್ ಅಂತಾರ.
ಹೌದು
ನೋಡಿ, ಎರಡು ಸಿಡಿತಾ ಇದೆ.
ನೋಡಿ, ಚೆನ್ನಾಗಿ ಸಿಡಿದ ನಂತರ ಇದ್ರ ಒಳಗಡೆ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಕೆಂಪಾಗೋ ತನಕನೂ ಹುರ್ಕೋಬೇಕಷ್ಟೆ.
ಹ್ಞೂ
ತುಂಬ ಬೇಗ ಆಗುತ್ತೆ, ತುಂಬ ಹೆಲ್ದಿ ರೆಸಿಪಿ. ಸೊ ಇವಾಗ ನಾವು ಇದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕೊಳ್ಳೋಣ.
ನೋಡಿ, ಆನಿಯನ್ ಫ್ರೈ ಆಗಿದೆ. ಇವಾಗ ಟೊಮೊಟೊನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಟೊಮೆಟೊನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು. ಇಲ್ಲಿ ನಾವು ಅರ್ಧ ಟೊಮೆಟೊ ಮತ್ತು ಅರ್ಧ ಈರುಳ್ಳಿನೇ ತಗೊಂಡಿರೋದು, ಯಾಕಂದ್ರೆ ಆಲ್ರೆಡಿ ನಾವು ರುಬ್ಬೋಕೆ ಯೂಸ್ ಮಾಡಿದ್ದೀವಿ ಅಂತ.
ಹಾಂ, ಹೌದು.
ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಡೈರೆಕ್ಟ್ ಒಗ್ಗರಣೆನೇ ಹಾಕೋಬೋದು.
ಹ್ಞೂ ಹ್ಞೂ
ನೋಡಿ, ಇದು ಇವಾಗ ಚೆನ್ನಾಗೆಲ್ಲ ಫ್ರೈ ಆಗಿದೆ. ಇವಾಗ ನಾವು ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು ನಾವು ಮಾಡ್ಕೊಂಡಿರೋಂಥ ಪೇಸ್ಟನ್ನು ಹಾಕೊಳ್ಳೋಣ.
ಹ್ಞೂ ಹ್ಞೂ
ಸೊ ನೋಡಿ, ನಾವು ಇವಾಗ ಈರುಳ್ಳಿದು ಮತ್ತು ಟೊಮೆಟೊದೇನು ಪೇಸ್ಟನ್ನು ಮಾಡ್ಕೊಂಡಿದ್ದೀವಿ ಅದನ್ನು ಹಾಕೊಳ್ಳೋಣ. ಸೊ ಇವಾಗ ರುಬ್ಬಿರೋದು ಮಸಾಲೆನ ಹಾಕೊಂಡ ನಂತರ ಫ್ಲೇಮನ್ನು ಹೈಯಲ್ಲಿ ಇಟ್ಕೊಂಡು ನಾವು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಾವು ಒಂದು ಸ್ವಲ್ಪ ಎಣ್ಣೆ ಬಿಡೋ ತನಕನೂ ಫ್ರೈ ಮಾಡ್ಕೋಬೇಕು ಆಶಾ.
ಹ್ಞೂ ಹ್ಞೂ ನಾವು ಮಸಾಲೆಗಳನ್ನ ಕುದಿಸಿದಷ್ಟು ಟೇಸ್ಟ್ ಬರುತ್ತೆ.
ಸೊ ನೋಡಿ, ಹೌದು. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದ್ರ ಮೇಲ್ಗಡೆ ಒಂದು ತಟ್ಟೆನ ಮುಚ್ಚಿಬಿಡೋಣ. ಸೊ ನೋಡಿ, ಈ ಥರ ಒಂದು ಲಿಡ್ಡನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ನಾವು ಒಂದು 2 ನಿಮಿಷ ಇದನ್ನು ಕುದಿಸ್ಕೊಳ್ಳೋಣ. ಸೊ ನೋಡಿ, ಇವಾಗ 1 ನಿಮಿಷ ಆಗಿದೆ. ಸೈಡಲ್ಲಿ ಎಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೋತಾ ಇದೆ ನೋಡಿ. ಇವಾಗ ಈ ಟೈಮಲ್ಲಿ ಫ್ಲೇಮನ್ನು ಲೋ ಇಟ್ಕೊಂಡು ಇದ್ರ ಒಳಗಡೆ ನಾವು ಆಶಾ ಸ್ಪೈಸಸನ್ನು ಹಾಕೊಳ್ಳೋಣ, ಮಸಾಲೆನ ಹಾಕೊಳ್ಳೋಣ.
ಹ್ಞೂ ಹ್ಞೂ
ನೋಡಿ, ಇದ್ರ ಒಳಗಡೆ ಒಂದು ಸ್ವಲ್ಪ ಅರ್ಶಿನದ ಪುಡಿನ ಹಾಕೊಳ್ಳೋಣ, ಸ್ವಲ್ಪ ಕೆಂಪು ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲಾನ ಹಾಕೊಳ್ಳೋಣ.
ಹ್ಞೂ
ಇದಕ್ಕೇನು ಜಾಸ್ತಿ ಮಸಾಲೆ ಬೇಕಂತೇನಿಲ್ಲ, ಇದು ಮೂರೇ ಮಸಾಲೆ ಸಾಕು,
ಹಾಂ, ಮನೇಲಿರೋ 3 ಮಸಾಲೆಯಲ್ಲೇ ಮಾಡ್ಕೊಬೋದು.
ಮಾಡ್ಕೋಬಹುದು. ಸೊ ಇದನ್ನು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಮಸಾಲೆ ಎಣ್ಣೆ ಒಳಗಡೆ ಒಂದು ಸ್ವಲ್ಪ ಚೆನ್ನಾಗಿ ಬೆರಿಬೇಕು.
ಹ್ಞೂ ಹ್ಞೂ
ಹಾಗಾಗಿ ಇದನ್ನು ಒಂದು ನಿಮಿಷ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿ ಮಸಾಲೆನ ಸ್ಟೀಮ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ 1 ನಿಮಿಷ ಆಗಿದೆ, ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಆಶಾ ಇದ್ರ ಒಳಗಡೆ ನಾವು ಸ್ವಲ್ಪ ಸ್ಪ್ರೌಟ್ಸನ್ನು ಹಾಕೊಳ್ಳೋಣ.
ಹ್ಞೂ ಹ್ಞೂ
ನೋಡಿ, ಏನು ನಾವು ಮೊಳಕೆ ಕಟ್ಕೊಂಡು ಇಟ್ಕೊಂಡಿದ್ದೀವಲ್ಲ ಮುಕ್ನಿದು, ಇದನ್ನು ನಾವು ಇದ್ರ ಒಳಗಡೆ ಹಾಕೊಳ್ಳೋಣ.
ಹ್ಞೂ
ಆಮೇಲೆ ಇದ್ರ ಜೊತೆ ಇಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ಹಸಿ ಬಟಾಣಿನ ತಗೊಂಡಿದ್ದೀನಿ, ಫ್ರೆಶ್ ಬಟಾಣಿ. ನಿಮ್ಮ ಹತ್ರ ಇಲ್ಲ ಅಂದರೆ ಬರೀ ನೀವು ಈ ಮುಕ್ಣಿ ಕಾಳಿಂದನೂ ಮಾಡ್ಕೋಬೋದು,
ಹಾಂ ಹ್ಞೂ ಬಟಾಣಿ ಇಲ್ಲ ಅಂದರೂ ನಡೆಯುತ್ತೆ.
ನಡೆಯುತ್ತೆ.
ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಹೈ ಫ್ಲೇಮಲ್ಲಿ ಇಟ್ಕೊಂಡು ಆಶಾ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ಲ, ಇದ್ರ ಒಳಗಡೆ ನಾವು ಒಂದು ಸ್ವಲ್ಪ ಬಿಸಿ ನೀರನ್ನು ಹಾಕೊಳ್ಳೋಣ.
ಹಾಂ
ನಾವು ನಾರ್ಮಲ್ ಆಗಿ ಗ್ರೇವಿ ಕನ್ಸಿಸ್ಟೆನ್ಸಿ ಬರೋ ತನಕನೂ ಹಾಕೋಬೇಕು.
ಹ್ಞೂ ಹ್ಞೂ
ನೋಡಿ, ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ, ಸ್ವಲ್ಪ ಥಿಕ್ ಅನ್ನಿಸ್ತಾ ಇದೆ.
ನೀನು ಇಲ್ಲಿ ಬಿಸಿನೀರೇ ಹಾಕ್ಕೊಂಡಿದ್ಯಲ್ಲ?
ಇದು ತುಂಬ ಥಿಕ್ ಬಿಸಿ ನೀರೇನೆ, ತುಂಬ ಥಿಕ್ಕು ಇರಬಾರ್ದು, ತುಂಬ ಥಿನ್ ಇರಬಾರ್ದು, ಮೀಡಿಯಮ್ ಆಗಿ ಇರಬೇಕು.
ಹ್ಞೂ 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 ಹ್ಞೂ
ನಾವು ಯೂಶ್ವಲಿ ಪುರಿಗೆ ಸಾಗೆಲ್ಲ ಮಾಡ್ಕೋತೀವಲ್ಲ, ಆ ಥರ ಇದಕ್ಕೆ ಕನ್ಸಿಸ್ಟೆನ್ಸಿ ಇರಬೇಕು.
ಹಾಂ ಹ್ಞೂ
ಸೊ ಇನ್ನೂ ನಾವು ಇದ್ರ ಒಳಗಡೆ ಉಪ್ಪನ್ನು ಹಾಕ್ಕೊಂಡಿಲ್ಲ, ಹಾಗಾಗಿ ರುಚಿ ನೋಡಿ ಉಪ್ಪನ್ನು ಹಾಕೊಳ್ಳೋಣ.
ಹ್ಞೂ
ಹಾಕ್ಕೊಂಡು ಇದು ನೀಟಾಗಿ ಒಂದು ಸರ್ತಿ ತಿರ್ಗಿಸ್ಕೊಳ್ಳೋಣ. ಕಲರ್ ಅಂತೂ ತುಂಬ ಸಖತ್ತಾಗಿ ಬಂದಿದೆ.
ಹೌದು
ಇವಾಗ ಇದನ್ನೆಲ್ಲ ನಾವು ಹಸಿದೆ ಹಾಕ್ಕೊಂಡಿದ್ದೀವಲ್ಲ, ಬಟಾಣಿ ಸ್ಪ್ರೌಟ್ಸು ಎಲ್ಲನೂ.
ಹೌದು. ಹ್ಞೂ
ಸೊ ಇದಕ್ಕೆ ನಾವು ಒಂದು ಇವಾಗ ನೋಡಿ ಲಿಡ್ಡನ್ನು ಹಾಕಿಬಿಟ್ಟು ಕುಕ್ಕರದ್ದು ಇದಕ್ಕೆ ನಾವು ಒಂದು ವಿಸಲನ್ನು ತಗೊಳ್ಳೋಣ. ಹೈ ಫ್ಲೇಮಲ್ಲಿ ಒಂದು ವಿಸಲ್ ತಗೊಂಡ್ರೆ ಸಾಕು.
ಹಾಂ ಹ್ಞೂ
ನೋಡಿ, ಇದು ಇವಾಗ ಒಂದು ವಿಸಲ್ ಆಗಿದೆ. ಇದನ್ನು ಕೋಲ್ಡ್ ಆಗೋಕೆ ಬಿಟ್ಬಿಡೋಣ. ನೋಡಿ, ವಿಸಲ್ ಆದ ನಂತರ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ.
ತಣ್ಣಗಾಗಿದೆ.
ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಹೌದು.
ಎಲ್ಲ ತುಂಬ ಚೆನ್ನಾಗಿ ಬೇಯ್ದಿದೆ. ಇವಾಗ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ ಆಶಾ. ಹಾಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡೋಣ.
ಹ್ಞೂ ಹ್ಞೂ
ಸೊ ನೋಡಿ, ಇಲ್ಲಿ ನಮ್ಮದು misal ರೆಡಿಯಾಗಿದೆ.
ಹ್ಞೂ ಹಾಂ
ಇದಕ್ಕೆ ಆ್ಯಕ್ಚುಲಿ misal ಅಂತಾರೆ. ಸೊ ಇದನ್ನು ಪಾವು ಜೊತೆ ತಿಂತಾರೆ.
ಹಾಂ
ಸೊ ಹಾಗಾಗಿ ಇವಾಗ ಈ ಮಿಸಳನ್ನು ನಾವು ಯಾವ ಥರ ಸರ್ವ್ ಮಾಡೋಣ ಅಂತ ನೋಡೋಣ ಬನ್ನಿ.
ಓಕೆ.
ಇವಾಗ ಈ ಪ್ಲೇಟಲ್ಲಿ ನಾವು ಮಿಸಳನ್ನು ಹಾಕೊಳ್ಳೋಣ ಆಶಾ.
ಹ್ಞೂ
ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡು, ತುಂಬ ಹೆಲ್ದಿಯಾಗಿರುತ್ತೆ.
ಹೌದು, ಹೆಲ್ದಿಯಾಗೂ ಇರುತ್ತೆ. ಹ್ಞೂ
ಇವಾಗ ಇದ್ರ ಜೊತೆ ನಾವು ಸಣ್ಣದಾಗಿ ಕಟ್ ಮಾಡಿಕೊಂಡಿರುವಂಥ ಈರುಳ್ಳಿನ ಹಾಕೊಳ್ಳೋಣ.
ಹ್ಞೂ
ಇದ್ರ ಜೊತೆ ಸೈಡಾಗಿ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ
ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ಕಂಪಲ್ಸರಿ ಲೆಮನ್ ಇರಬೇಕು, ಆವಾಗಷ್ಟೇ ಇದ್ರ ಟೇಸ್ಟ್ ಇನ್ನೂ ಎನ್ಹಾನ್ಸ್ ಆಗುತ್ತೆ.
ಹ್ಞೂ
ಇದನ್ನು ಯೂಶ್ವಲಿ ಪಾವು ಜೊತೆ ಸರ್ವ್ ಮಾಡ್ತಾರೆ, ಬಟ್ ನಮ್ಮ ಮನೆಯಲ್ಲಿ ಜಾಸ್ತಿ ಪಾವು ತಿನ್ನಲ್ಲ, ಹಾಗಾಗಿ ನಾನು ಇಲ್ಲಿ ಬ್ರೌನ್ ಬ್ರೆಡ್ ಜೊತೆ ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನು ನೀವು ಬ್ರೌನ್ ಬ್ರೆಡ್ ಜೊತೆನೂ ತಿನ್ಬೋದು, ಪಾವು ಜೊತೆನೂ ತಿನ್ಬೋದು. ಇವಾಗ ಈ misal ಒಳಗಡೆ ಇಲ್ಲಿ ನಾವು ಸ್ವಲ್ಪ ಲೆಮನನ್ನು ಹಾಕ್ಕೊಳ್ಳೋಣ. ಲೆಮನನ್ನು ಹಾಕ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾಶ ಇದನ್ನು ಈ ಥರ ಪಾವು ಜೊತೆ ತಿನ್ನೋದು, ಚಪಾತಿನೇ ಬೇಕಂತೇನಿಲ್ಲ.
ಹಾಂ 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 ಹಾಂ.
ಇಲ್ಲ ನೀವು ಪಾವು, ಬನ್ನು, ಬ್ರೆಡು ಯಾವುದೂ ತಿನ್ನಲ್ಲ ಅಂದರೆ ಅನ್ನದ ಜೊತೆ ಅಥವಾ ಚಪಾತಿ ಜೊತೆ ತಿನ್ಬೋದು,
ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂದರೂ ಚೆನ್ನಾಗಿರತ್ತೆ.
ಚೆನ್ನಾಗಿರುತ್ತೆ. ಸೊ ನೋಡು, ಇದನ್ನು ಈ ಥರ ಹಾಕೊಂಡು ತಿನ್ನಬೇಕು.
ಹ್ಞೂ ಹ್ಞೂ ಹ್ಞೂ
ನೋಡಿ ಹೇಗಾಗಿದೆ. ಇದ್ರ ಜೊತೆ ಆನಿಯನ್ನು,
ತುಂಬಾ ಚೆನ್ನಾಗಾಗಿದೆ ಪ್ರತಿಭಾ.
ಆಮೇಲೆ ನೀವು ಅದನ್ನು ಬನ್ ಜೊತೆ ಈ ಥರ ಪಲ್ಯನೂ ತಿನ್ಕೋಬೋದು.
ಹಾಂ ಹಾಂ,
ನಾರ್ಮಲಾಗಿ ಪಾವ್ ಭಾಜಿ ಆ ಥರ ತಿಂತೀವಲ್ಲ, ಸೊ ಇದು ಒಂಥರ ಹೆಲ್ದಿ ಮತ್ತು ಟೇಸ್ಟಿ ರೆಸಿಪಿ.
ಹೌದು.
ಸೊ ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ Wishful Aduge Maneಯಲ್ಲಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ.
ಹ್ಞೂ ಹ್ಞೂ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.
Thank you.